Happy and output ನಾನು ಈ ಮೂವಿದ ಎಕ್ಸ್ಪೆಕ್ಟ್, ಲೈಕ್ ಲಿಟ್ರಲಿ ಫ್ರೆಂಡ್ ಆಗಿರುವಾಗ I need to support it, but that is secondary. But out of ಸಿನಿಮಾದ ಒಂದು ವ್ಯೂ ಆಫ್ ಪಾಯಿಂಟ್ ಅಲ್ಲಿ ನೋಡಿದ್ರೆ Alvin sir, it is great and it is very nice, and the message for a society, it is actually nice. And yes, ಪ್ರೊಡ್ಯೂಸರ್ಸ್ಗೂ ಪ್ರೊಡ್ಯೂಸರ್ಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಮಸ್ಟ್ ವಾಚೇಬಲ್ ಮೂವಿ ಅಂತ ಹೇಳ್ತೀನಿ. And the crowd and the noise behind the crowd, it was so good, and I am very happy about the Bhargav, and congratulation Bhargav and congratulation ma'am. And yes, ನಾನು ಎಲ್ಲರಿಗೂ ಹೇಳಕ್ ಇಷ್ಟಪಡೋದು ಹೊಸ ಪ್ರಯತ್ನ, ಹೊಸ ಟೀಮ್, ಆ್ಯಂಡ್ ಈ ಥರದೊಂದು ಮೂವಿ ಪ್ರಾಜೆಕ್ಟಿಗೆ ಈ ಥರ ಒಂದು ಪ್ರಾಜೆಕ್ಟಿಗೆ ಮಸ್ಟ್ ಸಪೋರ್ಟ್. ಫ್ರೆಶರ್ಸ್ಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. And society, please do watch a movie in theatre. And ಈ ಮೂವಿ ಫ್ರೈಡೆ ರಿಲೀಸ್ ಆಗಿದೆ and it is running successful, and hope for the good thing. Congratulation entire team.
Thank you.
Thank you.
Thank you. Next.
Alvin sir ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಆಲ್ವಿನ್ ಸರ್ ನಮ್ಗೆ ಸುಮಾರು ವರ್ಷದಿಂದ ಪರಿಚಯ. ಅವ್ರ ಮೇಕಿಂಗ್ ಬಗ್ಗೆ ನಮಗೆ ಫಸ್ಟಿಂದಾನು ಗೊತ್ತಿತ್ತು. ಈ ಸರಿ ಪ್ರೂವ್ ಮಾಡಿದ್ದಾರೆ. ಆಲ್ the best ಮೂವಿಗೆ. ಮೂವಿ ತುಂಬಾ ಚೆನ್ನಾಗಿದೆ. ಮೇಕಿಂಗ್ ವೈಸ್ ಆಗಲಿ, ಪರ್ಫಾರ್ಮೆನ್ಸ್ ವೈಸ್ ಆಗಲಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ hero Bhargava, nice performance. And madam, all the best. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಮೂವಿ ಎಲ್ಲರೂ ನೋಡಿ, ಈ ತರ ಹೊಸಬ್ರು ಮೂವಿಗೆ ಪ್ರೋತ್ಸಾಹಿಸಿ. All the best for the movie.
Thank you sir.
Thank you.
ಈಗ ತಾನೇ ಸಿನಿಮಾ ನೋಡಿದ್ವಿ ತಂಡದ ಜೊತೆ. ಬಹಳ ಒಳ್ಳೆ ಪ್ರಯತ್ನ. ಶಿವನ ಅನುಗ್ರಹ ಇವ್ರಿಗೆ ಎಲ್ಲಾರ ಕಡೆಯಿಂದಾನು ಸಿಗ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಲ್ಲೂ ಆತ್ಮ ಇರುತ್ತೆ. ಎಲ್ಲರೂ ಕನ್ನಡ ಅಭಿಮಾನಿಗಳು, ಎಲ್ಲರೂ ಕನ್ನಡ ಸಿನಿಮಾನ ಚಿತ್ರರಂಗಕ್ಕೆ ಬಂದ್ ಚಿತ್ರರಂಗನ ಬೆಳೆಸ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡ್ಬೇಕು, ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕು. ನಾವು ರೆಸ್ಪಾನ್ಸ್ ನೋಡ್ತಿದ್ರಿ ಆಡಿಯನ್ಸ್ ಹೇಗಿತ್ತು ಥಿಯೇಟರ್ ಅಲ್ಲಿ ಅಂತ. ಸೊ ಅದೇ ಒಂದು ಹುಮ್ಮಸ್ ಕೊಡುತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋದಕ್ಕೆ. ಅದರಿಂದಾಗಿ ನಾನ್ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಜನಗಳು ಆದಷ್ಟು ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು ಅಂದ್ರೆ ಬರೀ ಪೋಸ್ಟ್ ಹಾಕೋದಲ್ಲ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಈ ತರ ಪ್ರಯತ್ನಕ್ಕೆ ಆ, ಜನ ಸಪೋರ್ಟ್ ಬೇಕು. ಸೊ ದಯವಿಟ್ಟು ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿ, ಜನಕ್ಕೆ ರೀಚ್ ಆಗಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನೀವು ಇಂಟರ್ವೆಲ್ ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇದೆ, ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ಸಿನಿಮಾ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು. ಕ್ಲೈಮ್ಯಾಕ್ಸ್ ಕೂಡ ನಿಮ್ಗೆ ಒಂದು ಬ್ಯಾಂಗ್ ಇದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
Thank you sir.